ಹ್ಮ್ ಉಪ್ಪಿಟ್ಟು ಕೇಸರಿ ಬಾತು ಹ್ಮ್ ಬೋಲ್ ಚೆನ್ನಾಗಿತ್ತು ಹಂಗೇನೆ. ಹ್ಮ್, ಕೈಗೆ ಎಣ್ಣೆ ಉಂಟದ ಹಂಗೆ ಹಂಗ್ ಮಾಡ್ಯಾರ ಭಟ್ರು, ಸೂಪರ್ ಆಗಿತ್ತು. ಆಮಕಿಂದ ಕೇಸರಿ ಬಾತ್ಗೆ ಅನಾನಸ್ ಹಾಕ್ಯಾವ್ರಿ, ಪೈನಾಪಲ್. ಹ್ಮ್ ಹೆಂಗಿತ್ತು ಅಂತೀಯ, ಇನ್ನೊಂದಿಟ್ಟು ತಿಮ್ಮನ ಅನ್ನಂಗಿತ್ತು, ಬೋಲ್ ಚೆನ್ನಾಗಿತ್ತು. ಹ್ಮ್ ನಿಂಗಮ್ಮ, ಏ ನಿಂಗಮ್ಮ, ಇವಳು ಕಿವಿನೇ ಕೇಳಲ್ಲ ಅಂತೈತೆ ಹಂಗೆ.
ಏ ಲಸ್ಮಕ್ಕಯ್ಯ, ನನ್ನೆ ಕೂಗಿದ್ದು? ಹ್ಞೂ, ನಾನು ಯಾರನ್ನ ಕುಕ್ಕೆಂತೀಯನೋ ಅನ್ಕೊಂಡೆ. ಹ್ಞೂ ಬಾ, ಏನು ಮದುವೆ ಮಂತಕ್ಕೆ ಹೋಗಿದ್ದೆ ನೀನು?
ಹ್ಞೂ ಕಣೆ ನಿಂಗಮ್ಮ, ಮದುವೆ ಮಂಟಕ್ಕೆ ಹೋಗಿದ್ದೆ. ನೀನು ಹೋಗಿರ್ಲಿಲ್ವೇನೆ? ಆ ನೀನ್ ಕರ್ದಿರ್ಲಿಲ್ವೇ?
ಏ ಉಕ್ಕಂಡ ಲಸ್ಮಕ್ಕಯ್ಯ, ಕರೆದಿದ್ರಾ? ನಾನು ಅರಿಶಿನ ಶಾಸ್ತ್ರ ಮಾಡ್ಬೇಕಾದ್ರೆ ಹೋಗೋಣ ಅಂತನ ಸುಮ್ಮನಾಗಿದ್ದೆ. ಆಮೇಕಿಂದ ಆಗಲೇ ಹೋಗಿದ್ದೆ ಚಪ್ರ ಹಾಕಕ್ಕೆ, ಚಪ್ರ ಶಾಸ್ತ್ರ ಮಾಡೋಕ್ಕೆ ಕರೆದಿದ್ರ ಹೋಗಿದ್ದೆ, ಹೋಗಿ ಬಂದೆ. ನಮ್ಮ ಹುಡುಗರಿಗೆ ಒಂಚೂರು ಕಾಪಿನ ಟೀನ ಮಾಡ್ಕೊಡೋಣ ಅಂತ ಬಂದೆ. ಅದಕ್ಕೆ ಹೋಗ್ಬೇಕು, ಇನ್ನೂ ಹೋಗಿಲ್ಲ.
ಹೋಗ್ ಹೋಗಿ, ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಸೋರೆ ಸನಕೈತೆ ಉಪ್ಪಿಟ್ಟು ಕೇಸರಿ ಬಾತು, ನಾನು ತಿನ್ಕೊಂಬಂದೆ. ಹೋಗ್ ಹೋಗು, ಹೋಗಿ ತಿನ್ಕೊಂಬೋಗ್ ನೀನು.
ಹ್ಞೂ, ಬೆಳ ಬೆಳಿಗ್ಗೆ ಹೋಗಿದ್ದೆಲ್ಲ ನೀನು? ಹಾಂ, ಈಟಕ್ಕೆ ಹೋಗಿದ್ದೆ ನೀನು ಅಲ್ಲಿಗೆ?
ಏ ಇಲ್ಕಣೆ ನಿಂಗಮ್ಮ, ನಾನು ಆ ಮದ್ವೆ ಎಣ್ಣೆ ಐತಲ್ಲ, ಮದ್ವೆ ಎಣ್ಣೆಗೆ ಫೇಶಿಯಲ್ ಮಾಡಕ್ ಹೋಗಿದ್ದೆ. ಆಮೇಕಿಂದ ಮೆಹಂದಿ ಹಾಕಕ್ ಕೇಳಿದ್ರು, ಮೆಹಂದಿ ಹಾಕಿ ಎಲ್ಲ ಮಾಡಿ ಬಂದೆ. ಆಮೇಕಿಂದ ಅಕ್ಕಯ್ಯ ತಿಂಡಿ ತಿನ್ಕೊಂಡು ಹೋಗ್ಲಸ್ಮಕ್ಕ ಅಂತ ಹೇಳ್ತಾ, ಅದಕ್ಕೆ ತಿಂಡಿ ತಿನ್ಕೊಂಡು ಹೋಗ್ತಿದ್ದೀನಿ ಮಂತಕ್ಕೆ.
ಹ್ಞೂ, ಹಂಗಾರೆ ಫೇಶಿಯಲ್ ಮಾಡೋದು ಅವೆಲ್ಲ ಕಲ್ತೆ ಹಂಗಾರೆ ನೀನು? ಹ್ಞೂ, ಪರವಾಗಿಲ್ಲ ಕಣೆ ಲಸ್ಮಕ್ಕ, ಹಂಗಾರೆ ಎರಡು ತಿಂಗಳು ಪ್ಯಾಟೆಗೆ ಹೋಗಿ ಕಲ್ತ್ಕೊಂಬಂದಿದ್ಕು ಹ್ಞೂ ಸಾರ್ಥಕ ಆತು ಹಂಗಾರೆ. ಹ್ಞೂ, ಮಾಡಿ ಬಂದೆ ನಾಳೆಯ?
ಹ್ಮ್ ಕಣೆ ನಿಂಗಮ್ಮ, ಮಾಡಿದೆ. ಮಾಡಿ ಕೈಯೆಲ್ಲ ನೋವಾಗ್ಯಾವೆ, ಅಪ್ರೂಪಕ್ಕೆ ಮಾಡಿದ್ನಲ್ಲ ಅದಕ್ಕೆ. ಹ್ಞೂ ಈಗ ಅದಕ್ಕೆ ಮಂತಕ್ಕೆ ಹೋಗೋಣ, ಮಂತಕ್ಕೆ ಹೋಗಿ ಆಮಕ್ಕಿಂದ ಬರೋಣ. ಆಮಕ್ಕಿಂದ ಸಾಯಂಕಾಲಕ್ಕೆ ಇದಕ್ಕೆ ಆರ್ತಕ್ಷತೆ ಮಾಡಿಸ್ತಾರಲ್ಲ ರಿಸೆಪ್ಷನ್ ನಿಲ್ಸಕ್ಕೆ, ಅದಕ್ಕೆ ಸೀರೆ ಪಾರೆ ಉಡಿಸ್ಬೇಕಂತೆ, makeup ಮಾಡ್ಬೇಕಂತೆ ಹಂಗಂತನ ಹೇಳಿದ್ರೆ ಹೇಳವ್ರೆ. ಅದಕ್ಕೆ ಬರ್ತೀನಿ ಸಾಯಂಕಾಲಕ್ಕೆ ಅಂತನ ಹೇಳಿ ಬಂದಿದ್ದೀನಿ. ಹ್ಞೂ
ಹ್ಞೂ, ಸುಪ್ನಾತೇರು ಇಲ್ಲೇ ನಿಂತವ್ರಿ. ಹ್ಞೂ, ಅಲ್ಲೇ ಮದುವೆ ಮತ್ತಕ್ಕೆ ಹೋಗಿ ಉಣ್ಕೊಂಬಂದ್ರೇನು? ಹಾಂ, ಬತ್ತಿಯನ್ ಸುಂದರಜ್ಜ ಅಂತಾನ ಯಾವಳು ಕರೆಯಲ್ಲ ನನ್ನ. ಹ್ಞೂ, ಯಾತ್ರೆ ರೋಡಾಗ ನಿಂತ್ಕೊಂಡು ಮಂಗೆ ಮಾತಾಡ್ತೀರಾ? ಅಲ್ಲೇ ಹೋಗಿದ್ರೇನೆ ಮದುವೆ ಮಂತಕ್ಕೆ? ಅಲ್ಲೇ ಉಣ್ಕೊಂಬಂದ್ರೇನೆ?
ಏ ಉಕ್ಕಂಡ್ ಸುಂದರಜ್ಜಿ ಹೋಗಿದ್ದೆ, ಉಂಡ್ಕೊಂಡು ಆಮಕಿಂದಾನ ಹುಡುಗಿಗೆ ಫೇಶಿಯಲ್ ಮಾಡ್ಬೇಕಾಯ್ತಾ, ಫೇಶಿಯಲ್ ಮಾಡಿ ಮೆಹಂದಿ ಹಾಕಿ ಮಾಡಿ ಬಂದೆ.
ಯಾತೆ ಬೇಸನ್ ಮಾರಕ್ ಹೋಗಿದ್ದೆ? ಹಾ, ನಿನ್ಗೆ ಯಾತೆ ಬಂದಿರೋದು ಬೇಸನ್ ಪಾತ್ರೆ ಮಾರಂತದ್ದು? ಹಾ, ನನ್ನ ಏನು ಹಂಗೆ ನೋಡ್ಕೊಂಡ ನೀನು ನಿನ್ನ? ಹಾ, ಹಂಗೆ ಹೇಳ್ತೀಯಾ ಬೇಸನ್ ಪಾತ್ರೆ ಮಾರಕ್ ಹೋಗಿದ್ಲಂತೆ. ಹ್ಞೂ ಲಸ್ಮಕ್ಕ, ಹೇಳಿ ಇವಾಗ ಯಾತೆ ಹೇಳ್ತೀಯ ಈಗ ಕ್ಯೂಡಜ್ಜಿಗೆ?
ಏ ಕ್ಯೂಡಜ್ಜಿ, ನಾನು ಬೇಸನ್ ಮಾಡಕ್ ಹೋಗಿದ್ದೆ ಅಂತ ಹೇಳಿಲ್ಲ, ನಾನು ಇದನ್ನ ಫೇಶಿಯಲ್ ಫೇಶಿಯಲ್ ಮಾಡಕ್ ಹೋಗಿದ್ದೆ ಅಂತ ಹೇಳಿದ್ದು.
ಯಾತೆ ಬೇಸನ್ ಮಾರಕ್ ಹೋಗಲ್ಲ? ಹಾ, ಮೇಷ ಬೇಸನ್ ಮಾರಕ್ ಹೋಗ್ದಲೆ ಗಂಡನ್ ಬಿಟ್ಟು ಹೋಗ್ತೀಯಾ? ಹಾ, ಏನೇ ನಿನ್ಗಾಗಿರೋದು ಗಂಡನ್ ಬಿಟ್ಟು ಹೋಗಕ್ಕೆ? ಹಾ, ಬಲ್ ಚೆನ್ನಾಗಿ ನೋಡ್ಕೊಂಡವನೆ. ಹಾ, ಒಂದ್ ಕಡೆ ಕಳ್ಸಲ್ಲ, ಏನು ಮಾಡಲ್ಲ, ನೀನ್ ಹೇಳ್ದಂಗೆ ಕೇಳ್ತಾನೆ. ಹಾ, ಅಂತ ಗಂಡನ ಮದ್ವೆ ಆಗ್ದ ಆಗಿ ಬಿಟ್ಟೋಗ್ತೀನಿ ಅಂತೀಯ? ಹಾ, ನೋಡಲ್ಲ ಸ್ಮಕ, ನೀನು ನಿನ್ ಗಂಡ ಮಾತಾಡ್ದಲೇನೆ ಈ ಕ್ಯೂಡಜ್ಜಿನೇ ಸೊಡ ಚೀಟಿ ಕೊಡಂಗ್ ಕಾಣ್ತಾಳೆ, ಡೇವರ್ಸ್ ಕೊಡಂಗ್ ಕಾಣ್ತ ಕಾಣಿಸ್ತಾಳೆ.
ಹ್ಮ್ ಕೊಡಿಸ್ತಾಳೆ, ಈ ಅಜ್ಜಿ ಮಾತನ್ನ ಕೇಳ್ಕೊಂಡ್ರೆ ಎಲ್ಲರಿಗೂ ಕೊಡಿಸ್ತಾಳೆ.
ತಡಿಯೇ ಹೇಳ್ತೀನಿ ಅವನಿಗೆ. ಹಾ ನೋಡು, ನೀನು ನಿನ್ನ ಹೆಂಡ್ತಿ ಹಿಂಗಂದ್ಲು, ಹಾ ಅವಳನ್ನ ಬೇಷನ್ ಮರ ಕಳ್ಸಿದ್ದೇನ ನೀನು, ಬೇಷನ್ ಪಾತ್ರೆನ? ತಡಿ ಕೇಳ್ತೀನಿ ಅವನ್ನ ಹಂಗಂತಾನ.
ಏ ಈ ಕಿವುಡಜ್ಜಿತವ ನಾನ್ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನ್ ಬದುಕೆಲ್ಲ ಹಾಳಾಗ್ತೈತೆ. ಹ್ಮ್ ಇನ್ನು ನಾನ್ ಮದುವೆ ಮಂತಕ್ಕೆ ಇನ್ನ ಸಾಯಂಕಾಲಕ್ಕೆ ಬೇರೆ ಬರ್ಬೇಕು. ಹ್ಮ್ ಹೋಗ್ತೀನಿ ನಾನು, ಹಂಗನ ಮಾತಾಡ್ಕೊಂಡು ಹೇಳು.
ನೋಡೆ ಅವಳ ದಿಮಾಕ ಎಷ್ಟಿರ್ಬೇಕು. ಆ ಗಂಡನ್ ಬಿಟ್ಟು ಬಸ್ ಹತ್ಕೊಂಡು ಊರ್ಗೆ ಹೋಗ್ತೀನಿ ಅಂತ ಹೋಗೇಳಿ ಹೋಗ್ಲೇಳು. ಹಾ ನಾನು ನನ್ನ ಅಳಿಗೆ ಇನ್ನೊಂದು ಎಂಟೊಂದು ಮದುವೆ ಮಾಡ್ತೀನಿ. ಹ್ಞೂ ಮಾಡ್ತೀನಿ ನೋಡು. ಹ್ಞೂ ಮಾಡ್ತಾಳೆ ಈ ಕ್ಯೂರ್ ಸುಂದ್ರಜ್ಜಿ, ಏನು ಬೇಕಾದ್ರೂ ಮಾಡ್ತಾಳೆ.
ಆ, ಗುಂಡಜ್ಜಿ, ಆ, ಗುಂಡಜ್ಜಿ, ಆ, ಏನ್ ಮಾಡ್ತಿದ್ಯಾ? ಹಾ ಎಲ್ಲ ಎತ್ಲ ಹೋಗಾರೆ, ಆ ಮದುವೆ ಮಂತಗೂ ಕಾಣ್ಲಿಲ್ವಲ್ಲ ಇವ್ರು, ಎಲ್ಲೋಗ್ಯಾರೆ?
ಏ ಬಾರೆ ಲಸ್ಮಕ್ಕ, ಯಾಕಂಗ್ ಗುಲಿಕ್ಕಂತೀಯ? ಒಳಗಿದ್ವಿ. ಹ್ಞೂ ಬಾ. ಏನು ಬಂದಿದ್ದು ಬಾ. ಹ್ಞೂ ಯಾಕೆ ಲಸ್ಮಕ್ಕ ಹಂಗೆ ಸಿಟ್ಟಾಗಿದ್ಯಾ? ಏನಾತೆ? ನಿನ್ ಗಂಡ ತವ ನನ್ನ ಗುದ್ದಾಡ್ದೇನೆ?
ಏ ಗುಂಡಜ್ಜಿ, ನಿನಗೂ ಹಂಗೆ ಕಾಣ್ತೈತೆ. ಆ ನಾವ್ ಗಂಡ ಹೆಂಡತಿ ಸಣ್ಣಕ್ಕಿದ್ದೀವಿ, ನಾವೇ ಗುದ್ದಾಡೋಣ.
ಅಯ್ಯೋ ನಮ್ಮಮ್ಮ, ಯಾಕೆ ಹಿಂಗ್ ಸಿಟ್ಟಾಗಿದ್ಯಾ? ಏನಾತೆ?
ಏ ಆ ಕಡೆಗೆ ನಾನು ಮದುವೆ ಮಂತಕ್ಕೆ ಹೋಗಿದ್ನ ಫೇಶಿಯಲ್ ಮಾಡಕ್ಕೆ. ಹಾ ಬಂತು ಎದ್ರಿಗೆ ಅವಜ್ಜಿ. ನಾನು ಎಲ್ಲೋಗಿದ್ದೆ ಅಂತ ಅವಜ್ಜಿ ಕೇಳ್ತು. ನಾನಂದೆ ನಾನು ಫೇಶಿಯಲ್ ಮಾಡಕ್ ಹೋಗಿದ್ದೆ ಅಂತಂದ್ರೆ ಅವಜ್ಜಿ ಏನ್ ಹೇಳ್ಬೇಕು? ಹಾ ಫೇಶಿಯಲ್ ಮಾಡಕ್ ಹೋಗಿದ್ದೆ, ಪಾತ್ರೆ ಮಾಡಕ್ ಹೋಗಿದ್ದೇನೆ, ನಿನಗೇನ ಬಂದಿರೋದು ಅಂತದ್ದು ಅಂತ ಹೇಳ್ತಾಳಲ್ಲ ಅವಜ್ಜಿ.
ಹ್ಮ್ ಹೋಗ್ಲಿ ಬಿಡೆ ಲಸ್ಮಕ್ಕ ಅತ್ತ. ಅಕ್ಕಿಯವ್ರ ಸುಂದ್ರಜ್ಜಿಗೆ ಅಕ್ಕಿ ಕೇಳಲ್ಲ ಮತ್ ಗೊತ್ತಿಲ್ವೇನೆ? ಅವಜ್ಜಿದ ಏನ ದೊಡ್ಡ ಕತೆ ಹೇಳ್ತೀಯ?
ಅದೆಲ್ಲ ನಾ ಹೋಗ್ಲಿ ಗುಂಡಕಯ್ಯೋ, ನನ್ ಗಂಡಗೂ ನನ್ಗೂ ಸೋಡಾ ಚೀಟಿ ಕೊಡಿಸ್ತಾಳಂತೆ. ಹಾ ಆ, ನೋಡು ಈ ಮುತ್ಕಿದು ಇದು ಎಷ್ಟಿರ್ಬೇಕು ದಿಮಾಕು. ಹಾ ಕ್ಯೂ ಕೇಳ್ದಿದ್ರೆ ಸುಮ್ಕಿರ್ಬೇಕು. ಹಾ ಏನು ಆ, ಗಂಡ ಹೆಂಡತಿಗೂ ತೊಂದಿಕ್ಕದೆ. ಹ್ಮ್ ಅದಕ್ಕೆ ಅವ್ರ ಮಗ ಸೊಸೆ ಅವಾಗವಾಗ ಕಿತ್ತಾಡೋದು.
ಹ್ಮ್ ಬಿಟ್ಟಾಕೆ ಅತ್ತ ಅಕ್ಕಿ ಹುಡಜ್ಜಿದೇನಂತ. ಮದುವೆ ಮಂತಕ್ಕೆ ಹೋಗಿದ್ದೇನೆ ನೀನು?
ಹ್ಮ್ ಮುಖಂಡ್ ಗುಂಡಕಯ್ಯ ಹೋಗಿದ್ದೆ. ಹೋಗಿ ಆ ಹುಡುಗಿಗೆ ಫೇಶಿಯಲ್ ಮಾಡಕ್ಕೆ ಮತ್ತೆ ಮೆಹಂದಿ ಹಾಕಕ್ ಕೇಳಿದ್ರ, ಹ್ಮ್, ಮಾಡಿ ಹಂಗೇನೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ರು. ತಿಂಡಿ ತಿನ್ಕೊಂಡು ಬಂದೆ. ಯಾಕೆ ನೀವ್ ಹೋಗಿಲ್ವ ಇನ್ನು ಮದುವೆ ಮಂತಕ್ಕೆ?
ಏ ಇಲ್ ಕಣೆ ಲಸ್ಮಕ್ಕ, ಇನ್ನೂ ಹೋಗಿಲ್ಲ. ನಮ್ಮ ಹುಡುಗ ಹೋಗಿ ಅವನಿಗೆ ಬೆಳಗ್ಗೆ ಸಪ್ರ ಹಾಕಿರಲ್ಲ, ಸಪ್ರ ಹಾಕ್ದಾಗ ನಮ್ಮ ಅಜ್ಜನು ನಮ್ಮ ಹುಡುಗನು ಹೋಗಿದ್ರಂತೆ. ನಾವು ಅದೇ ನೀರು ಇಕ್ಕೊಂಡು ಹೋಗೋಣ ಅಂತನ ನೀರು ಗುರಿ ಹಾಕಿದ್ವಿ. ಇನ್ನ ನೀರು ಇಕ್ಕೊಂಡಿಲ್ಲ, ನೀರು ಇಕ್ಕೊಂಡು ಹೋಗ್ತೀವಿ. ಹ್ಮ್ ಲಸ್ಮಕ್ಕಯ್ಯ, ಅಲ್ಲಿ ನೀನು ಮದುವೆ ಮಂತಕ್ಕೆ ಹೋಗಿ ಬಂದೆ ಹಂಗಾರೆ? ತಿಂಡಿ ತಿನ್ಕೊಂಬಂದೆ.
ಹ್ಮ್ ಕಣೆ ಮಲ ಹೋಗಿದ್ದೆ. ಆ, ನೀವಿನ್ನು ನೀರು ನೀರು ಇಟ್ಕೊಂಡಿಲ್ಲ ಅಂತೀರಾ, ಈಗ ನೀರು ಗುರಿ ಹಾಕಿದೀರ ಅಂತೀರಲ್ಲೇ. ಹಾ ಆ, ಎಲ್ಲ ಬ್ಯಾಳ್ ಬೆಳಗ್ಗೆನೆ ತಿಂಡಿಗೆ ಅಲ್ಲಿಗೆ ಕರ್ದವ್ರೆ. ಆ, ಇನ್ನೂ ಹೋಗಿಲ್ವಲ್ಲೇ ನೀವು?
ಹೋಗ್ಬೇಕಲ್ಲ ಲಸ್ಮಕ್ಕಯ್ಯ, ನೀನೇನು ನೀರು ಕಾದವೆ, ಒಂದೆರಡು ಚೆಂಬು ಉಯ್ಕೊಂಡು ಹೋಗ್ತೀವಿ ಬಾ. ಹೋಗೋಣ, ನೀನು ಬರ್ತೀಯ? ನಾಳೆ ತಿಂಡಿ ತಿನ್ಕೊಂಬಂದಿದ್ದೆ ಅಂತಿದ್ದೆ ನೀನು.
ಹ್ಮ್ ಕಣೆ, ಬಿಸಿ ಬಿಸಿದು ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಸಿದ್ರ ಹ್ಮ್, ತಿನ್ಕೊಂಡು ಹ್ಮ್, ಬಂದೆ ಹಂಗೇನೆ. ಹ್ಮ್, ನಾನು ನಮ್ಮ ಯಪ್ಪನು ಅಲ್ಲೇ ಇತ್ತ ಸಪ್ರಾಕಕ್ಕೆ, ಅಲ್ಲೇ ತಿಂತ, ನಮ್ಮ ಹುಡುಗನು ಅಲ್ಲೇ ತಿಂದವ್ರೆ. ಇನ್ನೇನು ತಿಂಡಿ ಏನು ಮಾಡಿಲ್ಲ. ಹ್ಮ್
ಆತ ಫೇಶಿಯಲ್ ಮಾಡಿ ಬಂದೆ ಅಂತಿದ್ದೆ, ಹಂಗಾರೆ ಮದುವೆ ನಿಂದೇನು makeup?
ಕಣೆ ಮಲ, ನಾನೇ makeup ಮಾಡೋದು. ಆಮೇಕಿಂದ ನಾನು ಎರಡು ತಿಂಗಳು ಟ್ರೈನ್ಗೆ ಟ್ರೈನಿಂಗ್ ಹೋಯ್ದ್ನಲ್ಲ, ಹಾ ಇದು ಪ್ಯಾಟಿಗೆ, ಅವಾಗ ಕಲ್ತ್ಕೊಂಡ್ ಬಂದಿದ್ದೀನಿ ಎಲ್ಲಾನ. ಫೇಶಿಯಲ್ ಮಾಡೋದು, ಆಮೇಕಿಂದ ಕೂದಲು ಕಟ್ ಮಾಡೋದು, ಐಬ್ರೋ ಮಾಡೋದು, ಆಮೇಕಿಂದ ಕೊಯ್ಯಗಳು ಕೂದಲು, ಕಾಲಗಳು ಕೂದಲು ಎಲ್ಲ ತೆಗಿಯೋದು, ಮತ್ತಿಂದ ಸೀರೆ ಉಡ್ಸೋದು ಎಲ್ಲ ಕಲ್ತಿದ್ದೀನಿ ಕಣೆ.
ಹ್ಮ್ ಹೌದೇ ಹಂಗಾರೆ? ಪರವಾಗಿಲ್ಲ ಮತ್ತೆ, ಒಳ್ಳೇದಾತು ಬಿಡತ್ತ.
ಹಲೋ, ಈ ಕಡೆಕಿಂದ ಲಸ್ಮಕ್ಕ, ಲಸ್ಮಕ್ಕ ಮೇಕ್ ಓವರ್ ಬೈ ಲಸ್ಮಕ್ಕ. ಆ ಕಡೆಕಿಂದ ಯಾರು?
ಹ್ಞೂ ಮೇಡಮ್ ಲಕ್ಷ್ಮಕ್ಕ ಅವರಾ? ಅದೇ ಏನಿಲ್ಲ, ನೀವು ನಮ್ಮ ಟ್ರೈನಿಂಗ್ ಸೆಂಟ್ರಲ್ಲಿ, makeup ಟ್ರೈನಿಂಗ್ ಸೆಂಟ್ರಲ್ಲಿ ಕೋರ್ಸ್ ತೊಗೊಂಡಿದ್ರಲ್ಲ, ಅದು ಸರ್ಟಿಫಿಕೇಟ್ ಬರಬೇಕಿತ್ತಲ್ವ ನಿಮಗೆ? ಅದಕ್ಕೋಸ್ಕರ ಈಗ ನೀವು ಯಾರಿಗಾದ್ರೂ makeup ಮಾಡಿ ಒಂದು ಫೋಟೋನ ಕಳಿಸ್ಬೇಕು. ನೀವೇ ಸ್ವತಃ ಮಾಡಿದ್ದಲ್ವಾ? ಇಲ್ಲಿ ಆದರೆ ಟ್ರೈನಿಂಗ್ಸ್ ಇರ್ತಿದ್ರು, ಹೇಳ್ಕೊಡ್ತಿದ್ರು. ಆಗ ಈಗ ಅಲ್ಲಿ ಯಾರೂ ಇರೋದಿಲ್ಲ ಅಲ್ವಾ ಅವ್ರು? ನೀವು ಅಲ್ಲಿ ಒಂದು ಯಾರಿಗಾದ್ರೂ ಒಬ್ರಿಗೆ makeup ಮಾಡಿ ಅವ್ರ ಫೋಟೋ ಕಳಿಸಿ, ಆಗ ನಿಮಗೆ ಸರ್ಟಿಫಿಕೇಟನ್ನು ನಾವು ಮನೆಗೆ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ, ಆಯಿತಾ? ಆಯಿತು ಮೇಡಮ್, ಇವತ್ತೇ ಲಾಸ್ಟ್ ಡೇಟು, ಕಳಿಸ್ಬೇಕು ಬೇಗ.
ಹ್ಮ್ ಹೌದೇ? ಸರಿ ಸರಿ, ಹಂಗಾರೆ ಸರ್ಟಿಫಿಕೇಟ್ ಕೊಡ್ತೀರಾ makeup ಮಾಡಿರೋದಾ? ಸರಿ, ಹಂಗಾರೆ ಯಾರಿಗಾರ makeup ಮಾಡ್ಬೋದಲ್ವೇ? ಹಾ ಸರಿ, ಮಾಡಿ ಕಳಿಸ್ತೀನಿ ನಾಳೆಗೆ, ಸಂಜೆಗೆ ಕಳಿಸ್ತೀನಿ.
ಹ್ಞೂ ಯಾರೆಲ್ಲ ಲಸ್ಮಕ್ಕ ಫೋನ್ ಮಾಡಿದ್ದು? ಹಾಂ
ಗುಂಡಕಯ್ಯ, ನಾನು makeup ಕಲಿಯಕ್ ಹೋಗ್ತಿದ್ನಲ್ಲ, ಅವರು ಅವರು ಫೋನ್ ಮಾಡಿದ್ರ, ಅವ್ರು ಹೇಳಿರು ನನಗೆ ಅದೇ makeup ಕಲ್ತಿದ್ದಾರೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರಂತೆ. ಅದಕ್ಕೆ ಇವತ್ತ ಯಾರಿಗಾರ ಒಬ್ರಿಗೆ makeup ಮಾಡಿ ಫೋಟೋ ಕಳಿಸ್ರಿ ಅಂತ ಫೋನ್ ಮಾಡಿದ್ರು. ಹ್ಮ್ ಏ ಮಾಲಾ, ನಾನು makeup ಮಾಡ್ತೀನಿ, makeup ಮಾಡಿಸ್ಕೊಳ್ಳಿ ನೀನು, ನಿಂದೆ ಫೋಟೋ ಕಳಿಸ್ತೀನಿ. ಹಾ
ಅಪ್ಪ, ಈ ಲಸ್ಮಕ್ಕಂತಾಗ ಏನಾರ ನಾನೇನಾರ makeup ಮಾಡಿಸ್ಕೊಂಡ್ರೆ ಹಾಂ ಒಳ್ಳೆ ದೇವ್ ಕಂಡಂಗೆ ಕಾಣ್ತೀನಿ ನಮಗಿಂದ. ಯಾಕೆ ಬೇಕು ನನಗದು? ತಡಿ, ಒಂದು ಐಡಿಯಾ ಮಾಡ್ತೀನಿ.
ಏ ಮಾಲಾ, ಮಾಲಾ ಕೇಳ್ತಿದ್ದೇನೆ.
ಹ್ಞೂ ಕೇಳಿಸ್ತು ಕಂಡ ಲಸ್ಮಕ್ಕಯ್ಯ. ಅಲ್ಲ, ಅದು ಒಂದು ವಿಷಯ ಗೊತ್ತಾ ಇಲ್ಲಿ? ಹ್ಞೂ ಏನು ಗೊತ್ತೇ ನೀನು? ನಮ್ಮ ಅತ್ತಿಗೆ ಮಾಡು, ನಮ್ಮ ಅತ್ತಿಗೆ ಮಾಡಿರೆ ಈಗ ವಯಸ್ಸಾಗಿರೋ ನಾನೇನು ಸಣ್ಣಕಮ್ಮಂಗೆ ಮಾಡಿದ್ರೆ ಅವಾಗ ಅನ್ಕೊಂತಾರೆ, ಓ ಇವರು ಸಣ್ಣಕ್ಕೆ ಮಾಡೋರೆ ನೋಡು, ಎಂಥ ವಯಸ್ಸಾಗಿರೋರ್ನ ಒಳ್ಳೆ ಹುಡುಗಿ ಹುಡುಗಿ ಕಂಡಂಗೆ ಕಾಮಂಗೆ ಮಾಡೋರೆ ಅಂತ ನಾನು ನಿನಗೆ ಸರ್ಟಿಫಿಕೇಟ ಜಲ್ದಿ ಕೊಡ್ತಾರೆ. ನಾನು ಹಿಂಗೆ ಮಾಡಿದ್ರೆ ಏನು ಲಾಭ ಇಲ್ಲ. ಹ್ಞೂ
ಹೌದಲ್ವೇನಿ, ನನಗೆ ಗೊತ್ತೇ ಇರಲಿಲ್ಲ. ತಡಿ ತಡಿ ಕೇಳ್ತೀನಿ ಗುಂಡಜ್ಜಿನ. ಹಾ ಗುಂಡಕಯ್ಯ, ನಾನು ನಿನ್ಗೆ makeup ಮಾಡ್ತೀನಿ, ನಿನ್ಗೆ makeup ಮಾಡಿ ಅವರಿಗೆ ಫೋಟೋ ಕಳಿಸ್ತೀನಿ. ಹಾ ಹೆಂಗ? ಬಾ, ನಿನ್ಗೆ makeup ಮಾಡ್ತೀನಿ ನಾನು.
ಏಯ್, ನೀವೆಲ್ಲ ಸೇರ್ಕೊಂಡು ನನ್ನ ಸಲಾಟ ಆಡಕ್ಕೆ ಬಂದಿದ್ದೀರಾ? ಹಾಂ, ನಾನೇನು ನನ್ನ ವಯಸ್ಸೇನೆ, ಹಾಂ ನನಗೆ makeup ಮಾಡ್ತಾಳಂತೆ ಅವಳು. ಹೋಗೆ, ಓಹೋ, ಎಲ್ಲಾರ ಆ ಹುಡುಗಿಯರಿಗೆ ಮಾಡಿ ಫೋಟೋ ಕಳ್ಸೋದು ಬಿಟ್ಟು ನಾನು ಫೋಟೋ ಕಳಿಸ್ತಾಳಂತೆ. ಹ್ಞೂ ಮಾಡಕ್ಕೆ ಕೆಲಸ ಇಲ್ಲ ಇವಳಿಗೆ.
ಏ ಗುಂಡಕಯ್ಯ, ನಿನ್ಗೆ ಹೆಂಗ್ ಗೊತ್ತು? ಹಾ ನಿನ್ಗೆ ಯಾರು ವಯಸ್ಸಾಗೈತಿ ಅಂತ ಹೇಳೋದು? ಹಾ ಇನ್ನು ಹುಡುಗಿ ಹುಡುಗಿ ಇದ್ದಂಗಿದ್ದೆ, ಯಾರ್ಯಾವ್ದು ಹುಡುಗಿ. ಹ್ಞೂ ಗೊತ್ತೇ, makeup ಮಾಡಿದೆ ಇನ್ನೂ ಹುಡುಗಿ ಕಂಡಂಗೆ ಕಾಣ್ತೀಯ ನೀನು, ಗೊತ್ತಿಲ್ಲ ನಿಂಗೆ, ಗೊತ್ತೇ? ಹ್ಮ್
ಏ ಉಕ್ಕಣತೆ, ನಿನಗೆ ಎಲ್ಲಿ ವಯಸ್ಸಾಗೈತೆ ಹೇಳು? ಇನ್ನು ನಮಗೆ ವಯಸ್ಸಾದಂಗೆ ಕಾಣ್ತೈತಿ ನೋಡು. ನಿನ್ನ ಒಂದು ಕೂದಲಾರ ಬೆಳಗಾಗ್ಯಾವ, ನಮ್ಮ ವಾಲೆ ಅಲ್ಲೆಲ್ಲ ಕೂದಲೆಲ್ಲ ಬೆಳ್ ಬೆಳಗಾಗ್ಯಾವೆ, ಚರ್ಮ ಎಲ್ಲ ಶುಕ್ಲ ಐತಿ ನೋಡಿ. ನೀನು ಹೆಂಗಿದ್ಯಾ? ಇನ್ನು ಸಣ್ಣಕ್ಕಿದ್ಯಾ? ಹ್ಞೂ ಹೌದೇನಿಲ್ಲ ಲಸ್ಮಕ್ಕ, ನಾನು ಇನ್ನು ಹುಡುಗಿ ಕಂಡಂಗೆ ಕಾಣ್ತೀನಿ, ಹಂಗಿದ್ದೀನಿ ನಾನು. ಹ್ಞೂ ಎಲ್ಲರಿಗಿನ ಸಣ್ಣ ಕಾಣ್ತೀನಿ ನಾನು.
ಹ್ಮ್ ಇತ್ತು ಕುರಿ ಅಳ್ಳಕ್ಕೆ. ಉಕ್ಕಂಡ್ ಗುಂಡಕಯ್ಯ, ನಿಂಗ್ ಗೊತ್ತಿಲ್ಲ ಅಷ್ಟೇನೆ. ಹ್ಮ್ ನೀನು ಏನಿಲ್ಲ, ಅದೇ ಬಿಸ್ಲಾಗೆ ಕೂಲಿ ಮಾಡಕ್ ಹೋಗ್ತಿಲ್ಲ, ಮುಖ ಒಂಚೂರ್ ಕಪ್ಪಾಗೈತೆ ಅಷ್ಟೇ, ಏನಿಲ್ಲ. ಅದಕ್ಕೆಲ್ಲ ಕ್ರೀಮ್ ಹಾಕಿ ಬೆಳ್ಳಗ್ ಮಾಡ್ಬೋದು, ಏನು ಆಗಲ್ಲ.
ಹ್ಞೂ ಹಂಗೇನೆ. ಹ್ಞೂ ತಡಿ ಹಂಗಾರಿ, ಹ್ಞೂ ಹಂಗೆ ಮಾಡಿವಂತೆ. ಹ್ಞೂ ತಕೊಂಬೋಗು ಅದಂತ makeup ಮಾಡವ, ಇಲ್ಲಿಗೆ ತಕೊಂಬೋಗು, ಇಲ್ಲೇ ಮಾಡಿವಂತೆ.
ಹ್ಞೂ ಹ್ಞೂ ತಡಿ, ಸರಿ ತಕೊಂಬತ್ತೀನಿ, ಇಲ್ಲೇ ಇರು. ಹೆಂಗ ನಾನು ಮಾಲ ಹೋಗಿ ತಕೊಂಬತ್ತೀವಿ, ಅವು ಜಾಸ್ತಿ ಅವೆ. ಆಮಕಿಂದ ಚೇರು ಪಾರು ಎಲ್ಲ ಅವೇ, ತಕೊಂಬರ್ಬೇಕು. ಹ್ಞೂ ತಕೊಂಬತ್ತೀನಿ, ಇಲ್ಲೇ ಇರು. ಹ್ಞೂ ಬಾರೆ ಮಲ್ಲ, ಹೋಗಿ ನಾವಿಬ್ರು ತಕೊಂಬರೋಣ ಹೋಗಿ.
ನಡಿ ಲಕ್ಷ್ಮಕ್ಕ, ಹೋಗೋಣ, ಹೋಗಿ ತಕೊಂಬರೋಣ. ಹಾಂ ಹಾಂ, ನಾನೀಗ ಏನಾರ makeup ಮಾಡಿಸ್ಕೊಂಡ್ರೆ ಹಳೆ ಪಿಕ್ಚರ್ ಹೀರೋಯಿನ್ ಹ್ಞೂ ಇವಳು ಲಕ್ಷ್ಮಿ ಲಕ್ಷ್ಮಿ ಕಂಡಂಗೆ ಕಾಣ್ತೀನಲ್ವೇ? ನಮ್ಮ ಅಜ್ಜನಾರ ನೋಡಿರೇ ಅಪ್ಪ ದೇವ್ರೇ. ಬಂದ್ರೇನೆ ಲಕ್ಷ್ಮಕ್ಕ? ಹ್ಞೂ ತಂದ್ರೇನೆ ಅವನ್ನೆಲ್ಲನ?
ಹ್ಞೂ ಗುಂಡಕಾಯಿ ತಂದಿದ್ದೀವಿ. ಹ್ಞೂ ಅಲ್ಲೆಲ್ಲ ಆಸೆಗವೆ. ಹ್ಞೂ ನೀನು ಈ ಕಡೆಗೆ ಬಾ, ಇಲ್ಲಿ ಆ ಮೇಕಪ್ಪಿಂದೆಲ್ಲ ನಾ ಈ ಕಡೆಗೆ ಇಕ್ತೀನಿ. ಹ್ಞೂ ಆಮೇಕಿಂದ ನೀನು ಈ ಕಡೆಗೆ ಕುಕಮ್ಮಿ ಅಂತೆ.
ತಕೊಂಬೋಗ್ರಿ ಜಲ್ ಜಲ್ದಿನ. ಹ್ಞೂ ಲಕ್ಷ್ಮಕ್ಕ, ಏನೇ ಇಂಥ ಸೇರು ತಂದಿದ್ಯಾ? ಇದು ಆಫೀಸಾಗೆಲ್ಲ ಹಾಕೊಂತಾರಲ್ಲ ಅಂಥದ್ದಲ್ವೇನೆ ಸೇರು?
ಏ ಉಕ್ಕನ್ ಗುಂಡಕಾಯೋ, ಇದನ್ನ ನಾನು ಎಂಟು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದೀನಿ ಗೊತ್ತೇ? ಹಾಂ ಆಮೇಕಿಂದ ನಾನೇ ಈ ಊರಾಗೆ ಒಂದು ಪಾರ್ಲರ್, ಬ್ಯೂಟಿ ಪಾರ್ಲರ್ ಓಪನ್ ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ಅದಕ್ಕೂ ಆಗುತ್ತೆ ಅಂತನ ತಕೊಂಬಂದಿದ್ದೀನಿ. ಹ್ಞೂ
ಅಲ್ಕಣೆ, ನಿನ್ನ ಗಂಡ ನೋಡಿ ನಿನ್ನ ಬೈಲಿಲ್ವೇನೆ ಇವೆಲ್ಲ ತಕೊಂಬಂದಿದ್ಯಾ ಅಂತನಾ? ಹಾಂ
ಏ ಇಲ್ಲ ಕಣ್ಗುಂಡಕಾಯೋ, ಇದನ್ನ ನಮ್ಮ ಅಣ್ಣ ಕೊಡ್ಸಿರೋದು ಅಂತ ಹೇಳಿದೀನಿ. ಹ್ಞೂ ಆ ಎಲ್ಲದಕ್ಕೂ ದುಡ್ಡು ಅವನೇ ಕೊಟ್ಟಿರೋದು ಅಂತ ಹೇಳಿದಿನ, ಅದಕ್ಕೆ ಸುಮ್ಕೈತಿ. ಹ್ಞೂ ಇಲ್ಲ ಅಂದಿದ್ರೆ ಸುಮ್ಕಿರೋದ ಯಪ್ಪ.
ಹ್ಞೂ ಲಕ್ಷ್ಮಕ್ಕಯ್ಯ ಬಾ, ನಿಂತ್ಕೊಂಡ್ರೆ ನಿಂತ್ಕೊಂಡಂಗೆ ಆಸಕ್ಕಿರೋನೆಲ್ಲ ನಾನು ತಕೊಂಬರೋಣ ಹೋಗಿ. ಏನು ಲಕ್ಷ್ಮಕ್ಕ ಈಟೊಂದವೆ ಬಣ್ಣ, ಆ ಇವು ಎಲ್ಲ ಏನು ಇವು? ಆಮೇಕಿಂದ ತುಟಿ ಬಣ್ಣ, ಪೌಡ್ರು ಯಾತೆ ತೊಯ್ದವಲ್ಲೇ.
ಉಕ್ಕನ್ ಗುಂಡಕಯ್ಯ, ಇವೆಲ್ಲ ಇದ್ರೆ ಮತ್ತೀಗ makeup ಮಾಡಕ್ ಆಗೋದು, ಇಲ್ಲ ಅಂದ್ರೆ ಆಗುತ್ತೆ. ಹ್ಞೂ ಇವಕ್ಕೆಲ್ಲವ ಹತ್ತು ಸಾವಿರ ರೂಪಾಯಿ ಕೊಟ್ಟು ತಕೊಂಡಿದ್ದೀನಿ ನಾನು. ಹ್ಞೂ ಗೊತ್ತೆ. ಹ್ಞೂ ಬಾ, ಹ್ಞೂ ಕುಕ ಬಾ, ಮಾಡ್ತೀನಿ makeup.
ಹ್ಞೂ ಸರಿ ಕಣ, ಮಾತು ಬರ್ತೀನಿ, ಕುಕಂತೀನಿ ತಡಿ. ಲಕ್ಷ್ಮಕ್ಕ ಇದು ಯಾಕೋ ಅಲ್ಲಾಡ್ತೈತಳ್ಳೆ ಹಂಗೇನೆ. ಹಾಂ ಹಾಂ
ಏ ಗುಂಡಕಯ್ಯ, ಅದು ಹಂಗೇನೆ, ಏನೂ ಆಗಲ್ಲ. ಇಟ್ಕೊಂಡು ಅದು ಇವಲ್ಲ ಕಂಬಿ, ಅವನ್ನ ಇಟ್ಕೊಂಡು ಕುಕ, ಏನೂ ಆಗಲ್ಲ.
ಹ್ಞೂ ಇದು ಯಾತೆ ಲಕ್ಷ್ಮಕ್ಕ, ಪೇಪರ್ ತಗೊಂಡು ಹಿಂಗೆ ಮಕ ಒಸ್ತಿ ಹಂಗೇನೆ.
ಗುಂಡಕಯ್ಯ ಸುಮ್ಕಿರು, ಇದು ಟಿಶ್ಯೂ ಪೇಪರ್ ಅಂತನ, ಇದ್ರಾಗೆ ಮಕ್ಕನ ಫಸ್ಟ್ ಚೆನ್ನಾಗಿ ಕ್ಲೀನ್ ಮಾಡ್ಬೇಕು. ಹ್ಮ್
ಏ ನಾನು ಈಗಿನ ಮುಖ ತಕೊಂಡು ಸ್ನಾನ ಮಾಡ್ಕೊಂಡ್ ಬಂದಿಲ್ವೇನೆ? ಆ ಮುಖನ ನಾನು ಅಚ್ಚುಕಟ್ಟಾಗಿ ತೊಳ್ಕೊಂಬಂದಿದ್ದೀನಮ್ಮ.
ಏ ತೊಳ್ಕೊಂಬಂದಿದ್ರು ಆ ಮುಖದ ಮ್ಯಾಕೆ ಅಂತಂತರ ಗಲೀಜ್ ಇರ್ತೈತೆ, ತೆಗಿಬೇಕು ಅದನ್ನ. ಸುಮ್ಕಿರು.
ಯಪ್ಪ ಇದು ಯಾತೆ ಮಕ್ಕ ಹಿಂಗೆ ಹೊಡಿತೀಯಾ? ಆ
ಗುಂಡಕಯ್ಯ ಸುಮ್ಕಿರ್ಬೇಕು. makeup ಮಾಡ್ಬೇಕಾದ್ರೆ ಅದಾತು ಇದಾತು ಅನ್ಬಾರ್ದು. ಇದು makeup ಸ್ಪ್ರೇ, ಇದು ಹಾಕಿದ್ರೆ makeup ಚೆನ್ನಾಗಿ ಕುಕ್ಕಂತೈತಿ ಮಕ್ಕಿ. ಹ್ಮ್ ಅದಕ್ಕೆ ಹಾಕೋದಿದೆ, ಸುಮ್ಕಿರು ನೀನು.
ಹ್ಞೂ ಯಾತ ಮಾಡಮ್ಮತ್ತ. ಜಾತೆ ಲಸ್ಮಕ್ಕ ಮುಲ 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 ಅಂತೈತೆ. ಆ ಮತ್ತಿಗೆ ಹಿಂಗೈತೆ.
ಸುಮ್ಕಿರು ಗುಂಡಕಯ್ಯ, ಅದು makeup ಬ್ರಷ್. ನಿನ್ಗೆ ಈಗ ಪೌಡ್ರ್ ಹಾಕ್ತಿದ್ದೀನಲ್ಲ, ಕಾಂಪ್ಯಾಕ್ಟ್ ಪೌಡ್ರ, ಅದ ಮುಖಕ್ಕೆ ಚೆನ್ನಾಗಿ ಕುಕ್ಕಂಬ್ಲಿ ಅಂತನ, ಅದ್ರಾಗ ಮಾಡಿದ್ರೆ ಚೆನ್ನಾಗಿ ಕುಕ್ಕಂತೈತಿ ಅಂತನ. ಹ್ಮ್ ಮಲ ನೋಡಿ, ನಿಮ್ಮ ಅತ್ತಿಗೆ ಯಾವ್ದು ಲಿಪ್ಸ್ಟಿಕ್ ಹಾಕನ, ಯಾವ ಚೆನ್ನಾಗಿ ಕಾಣ್ತೈತೆ ನೋಡಿ.
ಹ್ಞೂ ಲಸ್ಮಕ್ಕಯ್ಯ, ಅದ ಅಪ್ಪ ಕೆಂಪು ಅನ್ನೋದು ಹಾಕು. ಕೆಂಪು ಅನ್ನೋದು ಆ ಕಡೆದ. ಆಮಕಿಂದ ಅವನ ಮತ್ತೆ ಬಿಳೇದು ಕೆಂಪುದೇ ಸೀರೆ ಉಟ್ಕೊಂಬೋದು, ಅದೇ ಸೀರೆ ಇರೋದು. ಹಾಕು, ಅದನ್ನೇ ಚೆನ್ನಾಗಿ ಕಾಮತ್ತೆ.
ಹ್ಮ್ ಸರಿ ಕಣೆ, ಹಾಕ್ತೀನಿ ತಾ.
ಏ ಲಸ್ಮಕ್ಕ, ನನಗೆ ತುಟಿ ಬಣ್ಣ ಪಟ್ಟಿ ಬಣ್ಣ ಬ್ಯಾಡ್ ಕಣೆ, ನಂಗೆ ಚೆನ್ನಾಗಿ ಕಾಮಲ್ಲ.
ಸುಮ್ಕಿರ್ ಗುಂಡಕಯ್ಯ, ನೀನು ಹಾಕ್ತೀನಿ ನಾನು. ನೀನು ಹಾಕಿದ್ಮೇಲೆ ನೋಡು ಸಣ್ಣ ಕಾಣ್ತೈತ ಇಲ್ವಾ ಅಂತಾನೆ.
ಹ್ಞೂ ಲಸ್ಮಕ್ಕಯ್ಯ, ಹ್ಞೂ ಬೋಲ್ ಚೆನ್ನಾಗಿ ಕಾಣ್ತೈತಿ. ಹ್ಞೂ ಚೆನ್ನಾಗೈತಿ makeup.
ಗುಂಡಕಯ್ಯ, makeup ಎಲ್ಲ ಹಾಕ್ತಿ ಈಗ. ಬಾ, ಸೀರೆ ಉಡಿಸ್ತೀನಿ. ಮಲ ತಕೊಂಬೋಗಿ, ಅದ್ಯಾವ ಸೀರೆ ಉಟ್ಕೊಂಬೋದು.
ಏ ಬಿಡಲ್ಲ ಲಸ್ಮಕ್ಕ, ನನಗೇನು ಸೀರೆ ಉಟ್ಕೊಂಬಕ್ ಬರಲ್ವೇನೆ? ಹಾಂ, ಇವತ್ತು ಹೊಸ್ದಾಗಿ ಉಟ್ಕೊಂತೀನಿ ನಾನು ಸೀರೆನ. ಹಾಂ, ನಾನು ಉಟ್ಕೊಂತೀನಿ, ನನಗೆ ನೀನೇನು ಸೀರೆ ಉಡ್ಸ್ಬೇಡ ಹೇಳು.
ಏ ಗುಂಡಕಯ್ಯ, ನೀನು ನೀನ್ ಸೀರೆ ಉಟ್ಕೊಂಬದೇ ಬ್ಯಾರೆ, ನಾನ್ ಸೀರೆ ಉಡ್ಸೋದೇ ಬ್ಯಾರೆ. ನೀನು ಇಷ್ಟ ತಪ್ಪಿದ್ಯಲ್ಲ, ನಿನ್ನ ಸಣ್ಣ ಕಾಮಂಗ್ ಉಡಿಸ್ತೀನಿ ನೋಡು, ಎಂತ ಚೆನ್ನಾಗಿ ಉಡಿಸ್ತೀನಿ ಅಂತೆ. ಆಮೇಕಿಂದ ನೀನು ಉಟ್ಕೊಂಬಂಗ್ ಉಡ್ಸಲ್ಲ, ಬ್ಯಾರೆ ಡಿಸೈನ್ ಬೇರೆ ಮಾಡಿ ಉಡಿಸ್ತೀನಿ. ನಡಿ, ಸೀರೆ ಉಡ್ಸ್ಕೊಂಡ್ ಕರ್ಕೊಂಬತ್ತೀನಿ ಬಾ, ಹೋಗೋಣ.
ಸರಿ ಬಾರಮ್ಮ, ಆತ್ ಅದೇನು ಮಾಡ್ತೀವಿ ನೋಡೋಣ. ಯಾಕ ಲಸ್ಮಕ್ಕಯ್ಯ, ಹಾಂ ಏನು ಚೆನ್ನಾಗಿ ಕಾಣ್ತೈತ ಮತ್ತೆ? ಹಾಂ, ಎಂತ ಚೆನ್ನಾಗಿ makeup ಮಾಡಿದ್ಯಾ? ಹಾಂ, ಇದು ತಲೆ ಕೂದಲು ಬಾಚಿರೋದು ಅದೆಲ್ಲ ಬೋಲ್ ಚೆನ್ನಾಗೈತೆ. ಆಕಿಂದ ಈ ಒಡವೆ ಎಲ್ಲ ನಿಂತಾಗೆ ಇತ್ತೇನಕ್ಕ?
ಕಣೆ ಮಾಲ, ಆಮೇಕಿಂದ ಈ ಒಡವೆನೆಲ್ಲ ತಂದಿದ್ದೀನಿ ನಾನು ಬಾಡಿಗೆ ಕೊಡಕ್ಕೆ ಅಂತಾನ. ಆ ಇವನ್ನ ಅಂಗಡಿಗೆ ಸಿಗ್ತವೆ, ಇನ್ನು ಬೇರೆ ಬೇರೆ ಥರದವೆಲ್ಲ ತಂದಿದ್ದೀನಿ. ಯಾರನ್ನ ಬೇಕಾದ್ರೆ ಬಾಡಿಗೆಗೆ ತಕೊಂಡೋಗ್ಬೋದು. ಹ್ಞೂ ಕೊಡ್ತೀನಿ. ಹಾ ಚೆನ್ನಾಗ್ ಕಾಣ್ತೈತೇನೆ makeup ಮಾಡಿರೋದು? ಹ್ಮ್ ಬೋಲ್ ಚೆನ್ನಾಗ್ ಕಾಣ್ತಿದ್ಯಾ ಗುಂಡಜ್ಜಿ. ಹ್ಮ್ ಸೂಪರ್ ಆಗಿದ್ಯಾ. ಹ್ಮ್ ನೀನ್ ನೋಡಿದ್ ನೀನೇ ಮದ್ವೆ ಹೆಣ್ಣು ಅಮ್ಮಂಗ್ ಕಾಣ್ತೈತಿ. ಮದ್ವೆ ಹುಡುಗಿಯನ್ನ ಕಂಡ್ರೆ ನಿನ್ಗೆ ತಾಳಿ ಕಟ್ಬಿಟ್ಟನು. ಹ್ಮ್
ಏ ಸುಮ್ಕಿರ ಲಸ್ಮಕ್ಕ, ಏನು ಹೇಳ್ತೀಯ ಹಂಗೇನೆ. ಹ್ಞೂ ನಾನು ಈಗ ತಾಳಿ ಕಟ್ತಾನೆ. ಹ್ಞೂ ಹುಡುಗಿ ಹುಡುಗಿನೇ, ಅಜ್ಜಿ ಅಜ್ಜನೇ, ಏನೇ makeup ಮಾಡಿರೋನು.
ಗುಂಡಕ್ಕಯ್ಯ, ಈಗ ನನ್ಗೂ ನಿನ್ಗೂ ಯಾಕೆ, ನಮ್ಮ ಮಾಮ್ ಬರ್ಲಿ ಸುಮ್ಕಿರು. ಬಂದು ನಿನ್ನೇನ ಗುರ್ತಿಡಿದ್ರೆ ನಿಜವಾಗ್ಲೂನು ನೀನು ಅಜ್ಜಿ ಅಂತಾನೆ, ಇಲ್ಲ ಗುರ್ತಿಡಿಲಿಲ್ಲ ನೀನು ಹುಡುಗಿ ಅಂತಾನೆ. ಹಂಗ ಸರಿನಾ? ಸುಮ್ಕಿರ್ ನೀನು. ಅಲ್ಲ, ಇವನ್ನೆಲ್ಲವ ಮೇಕಪ್ನವ ಆ ಕಡೆ ಕಿಕ್ಕಿರು. ಆಮೇಕಿಂದ ನಾನು ತಕೊಂಡ್ ಹೋಗ್ತೀನಿ ಅಲ್ಲಿ ಮದುವೆ ಮಂತಕ್ ಹೋಗ್ಬೇಕಾದ್ರೆ. ಇಲ್ಲೇ ಇರ್ಲಿ. ಹಾ, ಮತ್ತಿರ್ಗ ಮಂತಕ್ ಹೋಗಿ ತಕೊಂಬರಕ್ಕೆ ರಾಸ್ ದೂರ ಆಗುತ್ತೆ, ಏನು ಬೇಡ, ಇಲ್ಲೇ ಇಕ್ಕಿರಿ ಹೆಂಗ? ಹಾ ಹ್ಮ್ ಪಾ ಸಾಕಾತ್ ಕಣಿ ಈ makeup ಮಾಡೋ ಹೊತ್ತಿಗೆ. ಹ್ಮ್ ಆಮೇಕಿಂದ ಈ makeup ಮಾಡಿ ಸುಸ್ತಾಗೋತ್ ಕಣಿ. ಹಾ makeup ಮಾಡೋದು ಬೋಲ್ ಕಷ್ಟ ಕಣಿ ಪಾಪ. ಹಗ್ಲು ರಾತ್ರಿ ಅಂತಲೆಯ ಅವ್ರುನು ಮದುವೆ ಮಂಟಕ್ಕೆ ಹೋಗ್ತಾರೆ, makeup ಮಾಡ್ತಾರೆ, ರಾತ್ರಿ ಎಲ್ಲ ಎದ್ದು ಸರ್ವತ್ನಾಗ ಎದ್ದೇಳ್ತಾರೆ. ಹ್ಮ್ ಬೋಲ್ ಪಾಠ ಕಣಿ. ಹ್ಮ್ ಅಲ್ವೇ?
ಏ ಉಕ್ಕಂಡ ಲಸ್ಮಕ್ಕ, ಪಾಠ ಅಲ್ದಲೆ. ಹಾಂ, ಎಲ್ಲಾರ್ದು ಎಲ್ಲ ಕೆಲ್ಸದಾಗೂ ಅದ್ರ ಕಷ್ಟ ಐತಿ. ನಾವು ಅನ್ಕೊಂತೀವಿ ಅವ್ರ ಬದುಕು ಸುಲಭ ಇವ್ರ ಬದುಕು ಸುಲಭ ಅಂತಾನೆ. ಯಾವ ಬದುಕು ಸುಲಭ ಏನಿಲ್ಲ, ಎಲ್ಲದ್ರಾಗೂ ಕಷ್ಟ ಐತಿ. ಕಷ್ಟಪಟ್ಟು ದುಡಿದ್ರೆ ಮತ್ತು ತನ್ನ ಅಷ್ಟೇನೆ. ಹ್ಞೂ
ಹ್ಮ್ ನೀನೇನಾದ್ರು ನಿಜವೇ? ಬಿಡು, ಹೋಗಿ ಒಂದ್ ಟೀನ ಕಾಪಿನ ಇಕ್ಕೆಂಬ, ಸಾಕಾಯ್ತು, ತಲೆನೋವು ಬಂತ್ ನಂಗೆ.
ಹ್ಞೂ ಹೋಗ್ತೀನಿ ತಡಿ.
ಎಲ್ಲ ಗುಂಡಿ, ಗುಂಡಿ ಎತ್ತೋದ್ಲು ನಮ್ಮಳು, ಕಾಣ್ತಾ ಇಲ್ವಲ್ಲ? ಹಾಂ, ಇಸ್ಕು ಇಟ್ಕು ಈಟತ್ ಕೂಕ್ಯಂಡ್ರು ಬರ್ತಿಲ್ವಲ್ಲ. ಹಾಂ, ಇಟ್ಟೊತ್ತಿಗಾಲೆ ಓಡ್ಬರಾಳು. ಲಸ್ಮಕ್ಕ ಇಲ್ಲೇ ಐತೆ. ಲಸ್ಮಕ್ಕ, ನೀನು ಮದುವೆ ಮತ್ತೆ ಕೊಯ್ಲಿಲ್ವೇ ನಮ್ಮ?
ಏ ಉಕ್ಕಣ್ ಮಾಮ, ಹೋಗಿದ್ದೆ ನಾನು. ಹೋಗಿ ಉಪ್ಪಿಟ್ಟು ಕೇಸರಿ ಬಾತ್ ತಿನ್ಕೊಂಬಂದೆ. ಹ್ಮ್, ನೀನು ನೋಡ್ಲಿಲ್ಲ, ನೀನು ಸಪ್ರ ಆಗ್ತಿದ್ದಲ್ಲ, ನಾನು ಅಲ್ಲೇ ಇದ್ದೆ. ಹ್ಮ್, ಬಾ. ಆ, ಏನು ಆ, ಒಲೆ ಮುಗೀತೆ ಎಲ್ಲ ಅಲ್ಲಿ ಕೆಲಸ ಮಾಡಿದ್ದು?
ಏ ಉಕ್ಕಣಮ್ಮ, ಇನ್ನೂ ಸಾಕ್ತಿತ್ತು ಕೆಲಸ. ನಾನು ಒಂದೆರಡು ಚಮ್ ನೀರು ಇಳೆ ಇಟ್ಕೊಂಡೋಗೋಣ ಅಂತನ ಬಂದೆ. ನಮ್ಮ ಹುಡುಗ ಅಲ್ಲೇ ಅವನಿ. ಹ್ಞೂ, ಎತ್ತಲ್ಲ ನಮ್ಮ ಗುಂಡಿ.
ಏ ಹತ್ತೋತಪ್ಪ, ಗೊತ್ತಿಲ್ಲ. ನೋಡ್, ನಾನು ಹುಡುಕೊಂಬಂದೆ.
ಹ್ಞೂ ಲಸ್ಮಕ್ಕ, ಲಸ್ಮಕ್ಕ, ಯಾರು ಇವು ಅಮ್ಮ? ಹಾಂ, ಯಾರು ನಮ್ಮಂತಕ್ಕೆ ಬಂದೈತಲ್ಲ? ಹಾಂ, ಯಾರು ಮದುವೆ ಮಂತಕ್ಕೆ ಬಂದಿರೋರೆ? ಹಾಂ, ಯಾರು ಈ ಅಮ್ಮ ಇಷ್ಟು ಚೆನ್ನಾಗೈತಲ್ಲ? ಹಾಂ.
ಹ್ಮ್ ಈಗ ಸನಕೈತಿ. ಈಗ ನಾನು ಹೇಳಿದ್ದೆ ಗುಂಡಕೈಗೆ, ನಿನ್ನ ನಿಮ್ಮ ಯಜಮಾನ್ರು ಕಂಡಿಡಿಯಲ್ಲ ನಿನ್ನ ಅಂತನ. ಈಗ ನಾನೇ ಗೆದ್ದಂಗೆ ಆಗ್ತೈತಿ. ಸುಮ್ಕಿರ್ತೀನಿ ಸುಮ್ಕಿರ್ತೀನಿ, ಯಾರು ಅಂತ ಹೇಳಲ್ಲ ನೋಡು.
ಏ ಲಸ್ಮಕ್ಕ, ಲಸ್ಮಕ್ಕ, ಯಾರಮ್ಮ ಈ ಅಮ್ಮ ಇಟನ್ ಚೆನ್ನಾಗೈತೆ? ಹಾಂ, ಆಮಕ್ಕಿಂದ ಒಡವೆ ಹೂವು ಸಣ್ಣಕಿರೋ ಸೀರೆ ಎಲ್ಲ ಉಟ್ಕೊಂಡು ಏನು ಚೆನ್ನಾಗಿ ಯಾರಮ್ಮ ಇವರು?
ಹ್ಮ್ ಏ ಮಾಮ, ಇವರು ಇವರು ಹುಡುಗಿ ಹುಡುಗಿ ಕಡೆಯ ರಿಲೇಷನ್ ಅಂತೆ. ಅವರ ಬಂದಿದ್ರು. ಹ್ಮ್, ಬರ್ರಿ ಇಲ್ಲೇ ಕಾಫಿ ಕುಡ್ಕೊಂಡು ಹೋಗಿರಂತೆ. ಅಲ್ಲಿ ಕಾಫಿ ಏನು ಇಕ್ಕಿರ್ಲಿಲ್ವಲ್ಲ ಅಂತನ ಕರ್ಕೊಂಬಂದೆ ನಾನು. ಹ್ಞೂ.
ಎಲ್ಲ ಎಲ್ಲ ಏನು ಚೆನ್ನಾಗೈತೆ ಇವು ಅಮ್ಮ. ಹಾಂ, ನಾನು ಮದುವೆ ಆಗ್ಬೇಕಾದ್ರೆ ಈ ಅಮ್ಮ ನನ್ನ ಕಣ್ಣಿಗೆ ಕಂಡಿದ್ರೆ ನಾನು ಈ ಅಮ್ಮನೇ ಮದುವೆ ಆಗ್ತಿದ್ದೆ. ಹಾಂ, ನನ್ನ ಹೆಂಡ್ತಿನ ಅವಳೆ ಡುಮ್ಮಿ ಹಂಗೆ. ಹಾಂ, ಒಂದು ಡ್ರಮ್ಮಿಗೆ ಸೀರೆ ಸುತ್ತಂಗೆ ಆಗೈತಿ. ಹ್ಞೂ.
ಹ್ಞೂ ಗುಂಡಕಯ್ಯ, ಹೇಳಿಲ್ವೇ ನಾನು ನಿನಗೆ? ಹಾಂ, ನಿಮ್ಮ ನ- ಮಾಮ ಕಂಡಿಡಿಯಲ್ಲ ನೀನು ಯಾರು ಅಂತಾನ ಅಂತ ಹೇಳಿಲ್ವೇ ನಾನು?
ಅಲ್ಲಿ ನೋಡಿ ಲಸ್ಮಕ್ಕ, ಹಾಂ, ಬಾಯಾಗ್ಲಿರೋ ಒಲ್ಲೋಸು ಬಿಟ್ಕೊಂಡು ನೋಡೋದ? ಹಾಂ, ನೋಡಿ ಇವ ಇವ ಅಜ್ಜನ ಈ ವಯಸ್ಸಿನಾಗ ಈ ಆಸೆನ.
ಮಾಡ್ಲಿ ಬಿಡು ಗುಂಡಜ್ಜಿ, ಏನಾಗ್ತೈತಿ? ಹಾಂ, ನೋಡಿ, ಆ, ರಾ ಎಷ್ಟು ಚೆನ್ನಾಗೈತಿ ಅಮ್ಮ ಅಂತ ಹೇಳ್ತಾಯ್ತು ನೋಡು ಮಾಮ. ಹ್ಞೂ, ಹೆಂಗಿರ್ಬೇಕು.
ಏ ಗುಂಡಮ್ಮ, ಆ, ಗುಂಡಮ್ಮ, ಆ, ಗುಂಡಮ್ಮ, ಹಲೋ ತಿಪ್ಪಜ್ಜ, ಹಾಂ ತಿಪ್ಪಜ್ಜ, ಇವನೇ ಆತದು? ಹಾಂ, ಬಾಯಾಗಿರೋ ಓಸಲನ್ನು ಬಿಟ್ಕೊಂಡು ಹಂಗೆ ಅಳ್ಕಿಸ್ಕೊಂಡು ನೋಡ್ತಾನೆ ಆತದನ.
ಹಾಂ ಸುಂದ್ರಜ್ಜಿ, ಬಾ ಬಾ, ಎತ್ಲಾಗಿಂದ ಬಂದೆ, ಬಾ ಕುಕ್ಕ ಬಾ, ಈ ಕಡೆಗೆ ಬಾ.
ಹ್ಞೂ ಎಲ್ಲ ಗುಂಡಮ್ಮ, ಹಾಂ ಮದುವೆ ಮಂತಕ್ಕೆ ಹೋಗ್ಯಾರ ಅನ್ಕೊಂಡ್ರೆ ನಾನು ಮದುವೆ ಮಂತಕ್ಕೆ ಹೋಗಿಲ್ಲ. ನಾನು ಹೋಗಿ ತಿಂಡಿ ತಿನ್ಕೊಂಡ್ ಬಂದೆ, ಅದಕ್ಕೆ ಕೂಗಣ ಅಂತನ ಬಂದೆ. ಯಾರು ಇಲ್ಲ ಮನೆಗೆ. ಹಾಂ, ಕೂಗಿರ ಆ ಅಮ್ಮಲ್ಲ ಓ ಅಮ್ಮಲ್ಲ. ಹಾಂ, ಸಿಟ್ಟು ಬರ್ತೈತೆ ಹಂಗೇನೆ. ಏಯ್ ನಿನ್ನೆ ತಿಪ್ಪ, ಆ, ನಿನ್ನೆ ಮಾತಾಡಿಸ್ತಿರೋದು ಯಾಕೆ ನೋಡ್ತಾನೆ ಅವನು? ಹಾಂ, ಅಲ್ಲಿ ಬಿಟ್ಕೊಂಡು ಹಂಗೆ. ಹ್ಞೂ ಯಾರೋ ತಿಪ್ಪ ಅಯ್ಯಮ್ಮ, ಹಾಂ ಹಿಂಗೋಳೆ ಹಿಂಗೆ ಸಾ ಬಾಳೆ ಆ, ಸಾರ ಆ, ಎಲ್ಲ ಹೂವು ಮುಡ್ಕೊಂಡು ಹಾಂ ಹಿಂಗೆ ಡಿಸೈನಾಗಿ ರೆಡಿ ಆಗ್ಯೋಳೆ. ಹಾಂ.
ಹ್ಞೂ, ಯಾರೋ ಗೊತ್ತಿಲ್ಲ ಕಣ ಸುಂದ್ರಜ್ಜಿ, ನಮ್ಮ ಮನೆಗೆ ಬಂದೈತೆ ಅಮ್ಮ ಮದುವೆ ಮಂತಕ್ಕೆ ಬಂದಿರೋದಂತೆ. ಹ್ಞೂ, ನಾನು ಅದನ್ನೇ ನೋಡ್ತಿದ್ದೀನಿ.
ಹ್ಞೂ ಇವಳು ಇಲ್ಲೇ ಅವಳೆ ಸುಪ್ನಾತಿ ಲಸ್ಮಕ್ಕ. ಆ, ಎಲ್ಲೇ ಗುಂಡಮ್ಮ? ಹಾಂ, ಎಲ್ಗೋಯ್ತೆ?
ಏ ಗುಂಡಕ್ಕ ಇಲ್ಲ, ಅಲ್ಲೆಲ್ಲ ಆಸೆಕ್ ಹೋಗೈತೆ. ಹಾ, ಆ, ಮಾಮ ಬರ್ಲಿಲ್ವಲ್ಲ, ಅದಕ್ಕೇನೆ ಹುಡುಕೊಂಬರಕ್ ಹೋಗೈತೆ.
ಏನೇ ಮಾಮ್ ಬರ್ಲಿಲ್ಲ ಅಂತನ ಸಿಟ್ ಮಾಡ್ಕೊಂಡು ತವ್ರ ಮನ್ಗೆ ಹೋದ್ಲೆ? ಹಾ ಅವಳಿಗೇನೆ ಬಂತು ಈಗ ಮೊಮ್ಮಕ್ಕಳಾಗಿರೋ ಕಾಲದಾಗೆ ಗಂಡನ ಮಗ್ ಸಿಟ್ ಮಾಡ್ಕೊಂಡು ತವ್ರ ಮನ್ಗೆ ಹೋಗದ?
ಯಪ್ಪ, ಈ ಕ್ಯೂಟ್ ಸುಂದ್ರಜ್ಜಿ ತಾವ್ ಏನ್ ಮಾತಾಡೋಣ? ಹಾ, ಈ ತಿಪ್ಪಜ್ಜ ಆ ಯಮ್ಮ ನಂಗೇನೆ ದುಡ್ಡು ಕೊಟ್ಕೊಂಡು ಬಿಟ್ಟಲ್ ಮುಚ್ತಂಗ್ ನೋಡ್ತಾ ಐತಲ್ಲ. ಹಾ, ಅಮ್ಮಲ್ಲ ಹೂ ಅಮ್ಮಲ್ಲ. ಹಾ
ಹ್ಮ್ ನೋಡು ತಿಪ್ಪ, ಅದಕ್ಕೆ ಹೇಳೋದು. ಹಾ ಹೆಂಡ್ತಿನ ಒಂಚೂರು ಅದು ಬಸ್ನಾಗೆ ಕರೆಕ್ಟಾಗಿ ಇಕ್ಕೋಬೇಕು ಅಂತನ. ಹಾ ಹೆಂಡ್ತಿ ಹೇಳ್ದಂಗೆ ಕೇಳಿದ್ರೆ ಹಿಂಗೆ ಆಗೋದು ನೋಡು. ನೀನು ಬರ್ಲಿಲ್ಲ ಅಂತನ ಸಿಟ್ ಮಾಡ್ಕೊಂಡು ತವ್ರ ಮನ್ಗೋ ಹೇಳಂತೆ ನೋಡು, ಏಟ್ ಇರ್ಬೇಕು ಅವಳಿಗೆ ಅಲ್ವೇ?
ಹಾಂ ಹ್ಞೂ ಹಾಂ ಹ್ಞೂ
ಡೇಯ್ ನಾನು ನಿಂತಾಗೆ ಮಾತಾಡ್ತಿರೋದು. ಹಾ ಏನು ಬಿಟ್ಟಲ್ಲಿ ಬಿಟ್ಟಂಗೆ ಬಿಡ್ಕೊಂಡಂಗೆ ಮುಚ್ದಂಗೆ ನೋಡ್ತೀಯಲ್ಲ ಹಂಗೇನೆ. ಹಾ ನೋಡು ಚೆನ್ನಾಗಿ ಕೇಳಿ ಯಮ್ಮನೆ. ಹಾ ಸುಮ್ಕೆ ಯಮ್ಮನ್ ಮದುವೆ ಆಗಿ ಹೇಳ್ತೀನಿ. ಹಾ ಅವಳು ಹೋದ್ರು ಆಗ್ಲಿ. ಹಾ ಅವಳು ನಾವು ಅಂತ ಎಣ್ಣ ತಂದು ಮದುವೆ ಮಾಡಬಾರ್ದಿತ್ತು ನಿನಗೆ. ಹ್ಞೂ ಒಳ್ಳೆ ದೊಡಗ್ಲಿ ದೊಡಗ್ಲಿ ಡುಮ್ಮಿ. ಹಾ ಒಳ್ಳೆ ಸೀರೆ ಸುತ್ಕೊಂಡ್ರೆ ಡ್ರಮ್ಮಿಗೆ ಸೀರೆ ಸುತ್ತಂಗೆ ಐತೆ. ಹಾ ನೋಡು ಸುಮ್ಕೆ ಯಮ್ಮನೆ ಮದುವೆ ಆಗು, ನಾನು ಒಪ್ಪಿಸ್ತೀನಿ. ಚೆನ್ನಾಗಿದ್ದಾಳೆ ಯಮ್ಮ ನೋಡು. ಆಮೇಲೆ ಒಡವೆ ಪಡವೆ ಎಲ್ಲ ಹಾಕೊಂಡವಳೆ. ಹ್ಞೂ ಒಳ್ಳೆ ಮ ಇದು ತೂಕದ ಮನೆಯಲ್ಲಿದ್ದಂಗೆ ಅವಳೆ. ಹಾ ಹ್ಞೂ ಒಡವೆ ಚೆನ್ನಾಗೈತೆ. ಹಾಂ ನೋಡು ಹಾಕ್ತೇನೋ ಮಾಡ್ತೀನಿ ಮದುವೆನ.
ಹಾ, ಈ ಕ್ಯೂಟ್ ಸುಂದ್ರಜ್ಜಿ ಊರರ್ಗಿರೋರ್ನೆಲ್ಲನ ಗಂಡ ಹೆಂಡತಿನೂ ಬಿಡಿಸಿ ಬ್ಯಾರ್ಯಾರಿಗೆ ಮದುವೆ ಮಾಡ್ತಾಳಲ್ಲಪ್ಪ.
ಹ್ಞೂ ಹ್ಞೂ ಕಣಕ್ಕ, ಹ್ಞೂ ನನಗೇನೋ ಬೋಲ್ ಇಷ್ಟ ಐತಿ ಅಮ್ಮ. ಹ್ಞೂ ಬೋಲ್ ಚೆನ್ನಾಗೈತಿ, ನನ್ನ ಹೆಂಡ್ತಿಗಿನ ಬೋಲ್ ಚೆನ್ನಾಗೈತಿ ಮಾತ್ರನ. ಹ್ಞೂ ನನಗೇನೋ ಒಪ್ಪಿಗೆ ಕೇಳು ಅಯ್ಯಮ್ಮ ಆಗ್ತೈತೇನೋ.
ಹ್ಞೂ ನೋಡಮ್ಮ, ಹಾಂ ಇವ್ನ ಹೆಂಡ್ತಿ ಇಲ್ಲ, ಅವಳು ಡುಮ್ಮಿ ಬಿಟ್ಟೋಗಿ ಹೇಳಂತೆ ಮನೇನ. ನೋಡು ನೀನೇನ ನಮ್ಮ ತಿಪ್ಪನ ಮದುವೆ ಆಗ್ತೇನೋ, ಚೆನ್ನಾಗಿ ನೋಡ್ಕೊಂತಾನೆ. ಆಮೇಕಿಂತ ಸೊಸೆ ಅವಳಿಗೆ ಮಾಡಿಕ್ತಾಳೆ, ಕುಣ್ಸ್ ಮಾಡಿಕ್ಕಿ ಉಣ್ಣ ಉಣ್ಣಕ್ಕಿಕ್ತಾಳೆ. ಹ್ಞೂ ಆರಾಮಾಗಿ ಮದುವೆ ಆಗುತ್ತಾ? ಹಾಂ ಹೆಂಗ ಏನಜ್ಜ? ಹಾಂ ಈ ವಯಸ್ಸಿನಾಗೆ ನಿನಗೆ ಇನ್ನೊಂದು ಮದುವೆ ಬೇಕಾಗೈತೆ? ಹಾಂ ನಾನು ಯಾರು ಅಂತನ ಗುರ್ತಿಡಿಯೋಕ್ಕಾಗ್ದಂಗೆ ಆಗಿದ್ನೆ. ಹಾಂ ಹಾಂ makeup ಮಾಡೋಳೆ ಲಕ್ಷ್ಮಕ್ಕ ಅಷ್ಟೇನೆ. ಹಾಂ ನಿನಗೆ ನಿನ್ನ ಹೆಂಡ್ತಿ ಯಾರು ಅಂತ ಗೊತ್ತಾಗ್ತಿಲ್ವೇ? ಹಾಂ makeup ಮಾಡಿದ ತಕ್ಷಣ ಹಾಂ ಈ ವಯಸ್ಸಿನಾಗೆ ನಿನಗೆ ಇನ್ನೊಂದು ಮದುವೆ ಮಾಡ್ಕೋಬೇಕೆ? ಹಾಂ ನೀನೇನು ಬಲ್ ಸುಂದ್ ಸುರ್ ಸುಂದ್ರ ಹಂಗ ಅನ್ಕೊಂಡಿದ್ಯಾ ನೀನೇನು? ಹಾಂ ನೋಡು ಬಿಟ್ಟಲ್ಲಿ ಬಿಟ್ಟಂಗೆ ನೋಡ್ತಿದ್ಯಲ್ಲ ನೀನು. ಹಾಂ ಗಂಡ್ಸೆ ಬಾಯ್ ಇವತ್ತು ನಿನಗೈತೆ ಹಬ್ಬ.
ಹಾಂ ಕೆಡ್ತಲ್ಲಪ್ಪ ಕೆಲಸ. ಇವತ್ತು ಚಟ್ನಿ ಆಗೋದು ಗ್ಯಾರಂಟಿ ನಾನು. ಹ್ಞೂ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಹಾಂ ನಮ್ಮ ಅತ್ತೆ makeup ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋ ಮುಂದುವರಿತಾ ಇರುತ್ತೆ. ಹಾಗೆ ಈಗ ನಮ್ಮ ಮಾವಂಗೆ ಬೆಂಡೆತ್ತ ಕಾರ್ಯಕ್ರಮನ ಮುಂದುವರಿಯುತ್ತೆ. ನೀವು ವಿಡಿಯೋ ನೋಡಿ, ನಾವು ಬೆಂಡೆತ್ತ ಕಾರ್ಯಕ್ರಮನ ನಮ್ಮ ಮನೇಲಿ ನಾವು ನೋಡ್ತೀವಿ. ಆಯಿತಾ? ಧನ್ಯವಾದಗಳು.